ಇದಾಗುತ್ತೆ ಪೊಲೀಸರು ಸರಿಯಾಗಿ ಹೇಳ್ತಾ ಇಲ್ಲ ಅಂತೆ ಅಲ್ಲಾ ಅವರು ಓದಿದ್ದಾರೆ ಅವರ ಮುಂದೆ ನಾನು ಎರಡು ಸರಿ ಓದಿ ನಾನು ನನ್ನ ಲಾಯರಿಗೆ ಕೇಳಿದ್ದೇನೆ ನಿಮ್ಗೆ ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ಇದಿಲ್ಲ ಮಾತಾಡಲಿಕ್ಕೆ ಇಲ್ಲ ಅಲ್ಲಿ ಓದಿದ್ದಾರೆ ಅವರು ಕೇಳು ನೀವು ಚೆನ್ನಾಗಿ ಹೇಳಿ ಯಾಕಂತಂದ್ರೆ ನಾನು ಮಾನ್ಯ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಆಗ್ಲಿಕ್ಕೆ ಬಿಡುವುದಿಲ್ಲ ಹೌದೇ ಈಗ ಅದು ಇರೋದು ಸೌಜನ್ಯನ ಇದಕ್ಕೆ ಇರುವಂತದ್ದು ನೀವು ಬೇಕಾದ್ರೆ ರೇಕೆಡ್ ಮಾಡ್ಸ್ಕೊಂಡು ಬನ್ನಿ ಹಾಗೆ ಇದು ಸೌಜನ್ಯನ ಹೊರಟಲ್ಲ ಈಗ ಪ್ರೆಸೆಂಟ್ ಹೋರಾಟ ಯಾವುದೇ ಹೋರಾಟ ಇರಲಿ ತಾಬಿಗೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಅದು ಯಾರು ಹೇಳಿ ಕೋರ್ಟ್ ಆದೇಶ ಇದೆ ಯಾವ ಕೋರ್ಟ್ ಹೈಕೋರ್ಟ್ ಅದ್ ಹೇಗೆ ಮಣ್ಣೆ ಹೈಕೋರ್ಟ್ ಸಾಧ್ಯವಿಲ್ಲ ಸರ್ ಮಣ್ಣೆ ನಾಯರ ಕೇಸಿಗೆ ಇಲ್ಲ ಮಣ್ಣ ಬೇರೆ ಕೇಸ್ ಆಗ್ಲಿ ನಾವೀಗ ಹೋರಾಟ ಮಾಡೋದಿಲ್ಲ ಕಲ್ಕತ್ತಾದ ಕೇಸಿಗೆ ಹೋರಾಟ ಮಾಡ್ತೇರಾ ಬೇಡ ಬೇಡ ತಾವು ಏನು ಯಾವುದು ಇದ್ ಮಾಡುದು ಬೇಡ ನಾನು ಹೇಳುದು ತಮ್ಮ ಒಳ್ಳೇದ ಹೇಳ್ತಾ ಇದ್ದೇನೆ ಅಂದ್ರ ನಾವು ಹೋರಾಟ ಮಾಡ್ತೇವೆ ನೀವು ಎರಡು ಮಾಡುದ ಕೇಸ್ ಅದು ಸರಿ ಆಗುದಿಲ್ಲ ಮತ್ತ್ ಅದ್ ಮಾಡ್ಬೇಕ್ ನಾವು ಯಾಕಂತ ಅದನ್ ಮಾಡಬೇಕು ನಮಗೆ ಈಗ ಆರ್ಡರ್ ಕಾಪಿ ಸಿಕ್ಕಿದೆ ತಮಗೆ ಮಾನ್ಯ ನ್ಯಾಯಾಲಯದ ಆರ್ಡರ್ ಕಾಪಿ ಸಿಕ್ಕಿದೆ ಏನ್ ಸಿಕ್ಕಿದೆ ಅದು ಏನ್ ಸಿಕ್ಕಿದೆ ಅದನ್ನ ಓದಿ ಸೌಚನ್ಯನ ಬಗ್ಗೆ ಮಾತಾಡ್ಲಿಕ್ಕೆ ಮತ್ತೆ ಮತ್ತೇನ್ ಹೇಳಿದೆ ನಾವು ಸೌಚನ್ಯನ ಬಗ್ಗೆ ಮಾತಾಡ್ಲಿ ಅದ್ರಲ್ಲಿ ಮತ್ತೇನ್ ಹೇಳಿದೆ ಏನ್ ಹೇಳಿದೆ ನೀನ್ ಹೇಳಪ್ಪ ನಾನು ಓದಿಸಿದೆನಲ್ಲಾ ಅದರ ಯಾವುದೇ ಘಟನೆ ಮತ್ತು ತಾವು ಹಾಗೂ ತಮ್ಮ ಹಿಂಬಾಲಕರು ಯಾವುದೇ ಒಂದು ಲೈಸೆನ್ಸು ಯಾವುದೇ ಇದನ್ನು ಪಡ್ಕೊಂಡು ಯಾವುದೇ ಇದನ್ನು ಮಾಡುವಂತಿಲ್ಲ ಯಾವುದು ಸೌಜನ್ಯ ಸೌಜನ್ಯ ಮತ್ತು ಸೌಜನ್ಯ ಹೋರಾಟ ಮತ್ತು ಅದೇ ರೀತಿ ಯಾವುದೇ ಹೋರಾಟವನ್ನು ತಮಗೆ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯವು ಅದು ಸರ್ವ ನಮ್ಮ ಉಚ್ಚ ನ್ಯಾಯಾಲಯ ಬೆಂಗಳೂರಿನಿಂದ ಆದೇಶ ಆಗಿದೆ ಆ ಕಾಪಿ ತಮಗೂ ಬಂದಿದೆ ನಾನು ಬೇಕಾದರೆ ಇದು ತಗೊಂಬರ್ತೇನೆ ತಮಗೆ ಕೊಡ್ತೇನೆ ಬೇಕಾದರೆ ಬೇಡ ತಾವು ಮಾಡುವುದು ಬೇಡ ನನ್ಗೆ ಅದು ಸೌಜನ್ಯ ಎಂದು ಬರ್ದದ್ದು ಮಾತ್ರ ಇರುವ ಇಲ್ಲ ಸರಿಯಾಗಿ ಓದಿ ನಾನು ಓದಿ ಹೇಳ್ತೇನೆ ಈಗ ಬರ್ತಾ ಇದ್ದೇನೆ ಮಟನ್ ಫೋನ್ ನಾನು ಓದಿ ಹೇಳ್ತೇನೆ ನಾನು ಓದಿ ಹೇಳ್ತೇನೆ ನೋಡಿ ಯಾಕಾದ್ರೆ ಎಲ್ಲಿ ಇಡೀ ರಾಜ್ಯದಲ್ಲಿ ಇದು ದೇಶದಲ್ಲಿ ಅತ್ಯಾಚಾರ ಆದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮಗೆ ಫಂಡಮೆಂಟಲ್ ರೈಟ್ ಇಲ್ವಾ ಫಂಡಮೆಂಟಲ್ ಈ ದೇಶದಲ್ಲಿ ಕಾನೂನು ಇಲ್ವಾ ಹಾಗಾದ್ರೆ ಅದನ್ನ ನೀವು ಮಾನ್ಯ ನ್ಯಾಯಾಲಯ ಪ್ರಜಾಪ್ರಭುತ್ವದಲ್ಲಿ ಅಕ್ಕ ಇಲ್ವಾ ಹಾಗಾದ್ರೆ ಮಾನ್ಯ ನ್ಯಾಯಾಲಯ ಏನ್ ಹೇಳಿದೆ ಏನ್ ಮಾನ್ಯ ನ್ಯಾಯಾಲಯ ಅದನ್ನ ಮಾತ್ರ ಮಾನ್ಯ ನ್ಯಾಯಾಲಯ ಅದನ್ನ ನಾನು ಯಾವ ನ್ಯಾಯಾಲಯ ಸ್ವಾಮಿ ಇದು ಯಾವ ನ್ಯಾಯಾಲಯ ಮಾನ್ಯ ಉಚ್ಚ ನ್ಯಾಯಾಲಯ ಹೇಳಿರುವಂತ ಸೌಜನ್ಯನ ಪ್ರಕರಣದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ ಸೌಜನ್ಯನ ಪ್ರಕರಣ ಎಲ್ಲಿರುವಂತದ್ದು ಸೌಜನ್ಯ ನಾವು ಇವತ್ತು ಹೋರಾಟ ಮಾಡ್ತಿರುವಂತದ್ದು ಯಾವ್ದೇ ಕಲ್ಕತ್ತಾದಲ್ಲಿ ಹೆಣ್ಣು ಮಗಳ ಅತ್ಯಾಚಾರ ಬಿಡಿ ಮಾತಾಡೋದು ಇಲ್ಲಿ ಹಿರಿಯರಲ್ಲ ಅವ್ರು ಕೂಡ ಮಾತಾಡ್ತಾ ಇದ್ದಾನಲ್ಲ ಮತ್ತೆ ಮಾತಾಡುವಂತಿಲ್ಲ ಮಾತಾಡ್ತಾ ಇದ್ದಾರೆ ನಾವು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಇದು ಒಂದು ಒಂದು ನಾನು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಸೌಜನ್ಯ ನಾವು ಸೌಜನ್ಯ ಇರ್ಲಿ ಮತ್ತೆ ಪ್ರತಿಭಟನೆಯನ್ನ ಪರ್ಮಿಷನ್ ಕೊಟ್ಟದ್ದು ಅರೆ ನಮಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ ನೀವು ಸುಪ್ರೀಂ ಐಯರ್ ಆಫೀಸರ್ ಸುಪ್ರೀಂ ಕೋರ್ಟ್ ಆದೇಶ ನೋಡಿ ಸುಪ್ರೀಂ ಕೋರ್ಟ್ ನ ಆದೇಶವನ್ನು ಪಾಲನೆ ಮಾಡೋದು ಏನು ಸೌಜನ್ಯ ಅನ್ನೋದ್ರಲ್ಲಿ ನಮ್ಗೆ ಅದು ಇದು ಮಾಡಿದ್ದಾರೆ ಅದಿರ್ಲಿ ಅದ್ರ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗೋದಿಲ್ಲ ತುಂಬ ಬರ್ತೇನೆ ತಮಗೆ ಕೊಡ್ತೇನೆ ಕಾಪಿ ಓದಿ ಇರ್ಲಿ ಎಲ್ಲ ಓದಿ ಬರ್ತಾರೆ ಅದನ್ನು ಓದಿ ಹಾಗಾದ್ರೆ ಹಾಗಾದ್ರೆ ಸುಪ್ರೀಂ ಕೋರ್ಟ್ ದೊಡ್ಡ ಹೈಕೋರ್ಟ್ ದೊಡ್ಡದ ಎಲ್ಲಾ ಕೋರ್ಟ್ ಗಳು ನಮಗೆ ದೊಡ್ಡ ಕೋರ್ಟ್ ಇನ್ನೂ ದೊಡ್ಡದು ನಮ್ಗೆ ಮತ್ತೆ ಮಾನ್ಯ ಸುಪ್ರೀಂ ಕೋರ್ಟ್ನ ಆದೇಶ ಎಲ್ಲಿದೆ ತಮಗೆ ಇದೆ ಅದು ಸುಪ್ರೀಂ ಕೋರ್ಟ್ ಇಂದ ಏನಾರೇ ಬೇಕಾದ್ರೆ ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮ ಹತ್ರ ಇಲ್ವಾ ಹಾಗಾದ್ರೆ ジェイ